ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ದೇವರ ಮನೆ ಹೇಗಿರಬೇಕು, ದೇವರ ಮನೆಯಲ್ಲಿ ಯಾವ ವಸ್ತುಗಳನ್ನು ಇಡಬೇಕು, ಇವತ್ತು ನಾನು ಒಂದು ಹದಿಮೂರು ಪಾಯಿಂಟ್ಗಳನ್ನು ಹೇಳ್ತಾ ಹೋಗ್ತೇನೆ. ನೀವು ಅದರಲ್ಲಿ ಯಾವ್ದಾರ ಒಂದು ತಪ್ಪು ಮಾಡ್ತಾ ಇದ್ದರೆ ಅದನ್ನು ನೀವು ಸರಿ ಮಾಡ್ಕೊಳ್ಳೋದು. ನಾನು ಹೇಳೋದೇನಾದ್ರು ನಿಮಗೆ ತಪ್ಪು ಅನಿಸಿದ್ರೆ ನೀವೇ ಕುತ್ಕೊಂಡು ಆಲೋಚನೆ ಮಾಡಿ, ಯೋಚನೆ ಮಾಡಿ ನೋಡಿ. ಈ ಥರ ನಾವು ತಪ್ಪು ಮಾಡೋದ್ರಿಂದ ನಿಮ್ಮನೆ ಏಳಿಗೆ ಆಗ್ತಾ ಇಲ್ವಾ, ಅಥವಾ ಎಷ್ಟು ದೇವ್ರ ಪೂಜೆ ಮಾಡಿದ್ರೂ ಕೂಡ ಕಷ್ಟಗಳಿಗೆ ಪರಿಹಾರ ಸಿಗ್ತಾ ಇಲ್ಲ, ಕಷ್ಟ ನಮಗೆ ತುಂಬಾ ಇದೆ ಅನ್ನೋರು ಈ ದೇವ್ರ ಪೂಜೆ ಮಾಡೋದಿದೆಯಲ್ಲ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ, ಮತ್ತು ಸಂಜೆ ಸಂಜೆನೂ ಕೂಡ ಪೂಜೆ ಮಾಡ್ತೀರಾ, ಇಡೀ ದಿನ ನೀವು ದೇವ್ರ ಮಂತ್ರವನ್ನು ಸಹ ಕೇಳ್ತಾ ಇರ್ತೀರಾ, ಈ ಥರ ಮಂತ್ರನೆಲ್ಲ ಹೇಳಿ ಪೂಜೆ ಮಾಡ್ತಾ ಇರ್ತೀರಾ. ಆದರೂ ಕೂಡ ನಿಮಗೆ ಇವನ್ನೆಲ್ಲ ಹೇಳಿದ್ರೂ ಕಷ್ಟಗಳು ಪರಿಹಾರ ಆಗ್ತಾನೇ ಇರಲ್ಲ. ಮೂರನೇದೇನಪ್ಪ ಅಂತಂದರೆ, ಮಕ್ಕಳು ಹಾಗೆ ನಮ್ಮ ಮಾತು ಕೇಳೋದಿಲ್ಲ. ಅವರ ಹೇಳಿದಾಗೆ ನಾವೇ ಕೇಳಬೇಕೇ ಹೊರತು ನಾವು ಹೇಳ್ದಂಗೆ ಅವರು ನಮ್ಮ ಮಾತು ಕೇಳಲ್ಲ. ಆದರೆ ಇನ್ನು ಕೆಲವರ ಮನೆಯಲ್ಲಿ ಏನಂತಂದರೆ, ಗಂಡಸ್ರು ಇರ್ತಾರಲ್ಲ, ದಾರಿ ತಪ್ಪೋ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಗಂಡಸರು ದಾರಿ ತಪ್ಪೋದು ಅಂತಂದರೆ ನಾನೇನು ಹೇಳಬೇಕಾಗಿಲ್ಲ. ಆ ಥರದ್ರಲ್ಲಿ ನಿಮ್ಮ ಮನೇಲಿ ಯಾವ್ದಾದ್ರು ಸಮಸ್ಯೆಗಳಿದ್ದರೆ ನಿಮ್ಮ ಮನೆಯಲ್ಲಿ ಈ ಹದಿಮೂರು ತಪ್ಪುಗಳಲ್ಲಿ ಯಾವುದಾದ್ರೂ ತಪ್ಪಿದೆಯಾ ಅಂತ ನೋಡ್ಕೊಳ್ಳಿ. ಆಮೇಲೆ ನೀವು ಅದನ್ನು ಸರಿ ಸಹ ಮಾಡ್ಕೊಳ್ಬೋದು. ಈಗ ಮೊದಲನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ದೇವರ ಮನೆ ಎಷ್ಟು ಕ್ಲೀನಾಗಿ ಇಟ್ಟರೂ ಅಷ್ಟು ಸಹ ಒಳ್ಳೆಯದು. ಒಂದು ಅಡುಗೆ ಮನೆ ಕ್ಲೀನಾಗಿರಬೇಕು. ಎರಡನೇದು ದೇವ್ರ ಮನೆ ಕ್ಲೀನಾಗಿರಬೇಕು. ದೇವ್ರ ಮನೆ ಕ್ಲೀನ್ ಇಲ್ಲ ಅಂದರೆ, ಅಗರಬತ್ತಿ ಹಚ್ಚಿರೋದು ಅಲ್ಲಲ್ಲೇ ಇದ್ದರೆ, ಜೇಡ ಬಳೆ ಕಟ್ಟಿದರೆ, ಅಥವಾ ಬಾಡಿರೋ ಹೂಗಳೇನಾದರೂ ಅಲ್ಲಲ್ಲೇ ಬಿದ್ದಿದ್ರೆ, ಫೋಟೋಗೆ ಹಾಕಿರೋ ಹೂವು ಕೆಳಗೆ ಬಿದ್ದಿರುತ್ತೆ, ಹಿಂದೆ ಹೋಗಿ ಫೋಟೋ ಹಿಂದೆ ಹೋಗಿ ಹೂವು ಬಿದ್ದಿರುತ್ತೆ. ನಾವೇನು ಅಂತಂದರೆ ಮುಂದೆ ಮಾತ್ರ ನಾವು ಕ್ಲೀನ್ ಮಾಡ್ಕೊತೀವಿ, ಫೋಟೋ ಹಿಂದೆ ಎಲ್ಲ ಹಾಗೇ ಇರುತ್ತೆ. ಆ ಕಾರಣಕ್ಕೆ ಎಲ್ಲ ಹೂವು ಬಿದ್ದಿದೆಯಾ ಅಂತ ಒಂದು ಸತಿ ನೋಡಿಕೊಂಡು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಆದಷ್ಟು ನೀವು ದೇವ್ರ ಮನೆಯನ್ನು ಕ್ಲೀನಾಗಿ ಇಡ ಇರೋ ಹಾಗೆ ನೋಡ್ಕೊಳ್ಳಿ. ಇವಾಗ ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನಾವು ಇಷ್ಟ ಬಂದ ಹಾಗೆ ದೇವರ ಫೋಟೋವನ್ನು ಕ್ಲೀನ್ ಮಾಡೋಕ್ಕೆ ಕ್ಲೀನ್ ಮಾಡಬಾರ್ದು. ದೇವರ ಫೋಟೋದಲ್ಲಿ ಧೂಳುಂಟು, ಇವಾಗ ಕ್ಲೀನ್ ಮಾಡ್ತೀನಿ, ನನಗೀಗ ಸಮಯ ಇದೆ, ಈಗ ದೇವ್ರ ಮನೆಯಲ್ಲಿ ಮೂಲೆ ಮೂಲೆಯಲ್ಲಿ ಜೇಡ ಕಟ್ಟಿದೆ, ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಕೊಂಡು ಯಾವ ಯಾವ ದಿನಗಳಲ್ಲೂ ಸಹ ನೀವು ಹೋಗಿ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ. ವಾರದಲ್ಲಿ ಎರಡು ದಿನ ಮಾತ್ರ ಕ್ಲೀನ್ ಮಾಡಬೇಕಾಗುತ್ತೆ. ಅದು ಯಾವ ದಿನ ನೀವು ದೇವ್ರ ಕ್ಲೀನ್ ಮಾಡಬಾರ್ದು ಅಂತ ಹೇಳಿದ್ರೆ, ಮಂಗಳವಾರದ ದಿವಸ ಯಾವುದೇ ರೀತಿಯ ಕಾರಣಕ್ಕೂ ಸಹ ನೀವು ದೇವ್ರ ಮನೆಯನ್ನು ಕ್ಲೀನ್ ಮಾಡಬಾರ್ದು. ಶು ಇನ್ನೊಂದು ಶುಕ್ರವಾರ, ಶುಕ್ರವಾರನೂ ಕೂಡ ನೀವು ಯಾವುದೇ ಕಾರಣಕ್ಕೂ ದೇವ್ರ ಫೋಟೋನೇ ಆಗಲಿ ದೇವ್ರ ಮನೆಯೇ ಆಗಲಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು.
ಶುಕ್ರವಾರ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವವರು ಗುರುವಾರನೇ ಸಾಯಂಕಾಲನೇ ಕ್ಲೀನ್ ಮಾಡಿ ಇಟ್ಕೊಂಡು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಉತ್ತಮ. ಶನಿವಾರ ಕೂಡ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಈ ಮೂರು ದಿನವನ್ನು ಬಿಟ್ಟು ನೀವು ಬೇರೆ ಯಾವ ದಿನ ಬೇಕಾದರೂ ದೇವರ ಮನೆಯನ್ನು ನೀವು ಕ್ಲೀನ್ ಮಾಡ್ಕೊಬೋದು. ಮಂಗಳವಾರ, ಶುಕ್ರವಾರ ಹಾಗೂ ಶನಿವಾರ ಈ ಮೂರು ದಿನ ಬಿಟ್ಟು ನೀವು ಬೇರೆ ದಿನ ಕ್ಲೀನ್ ಮಾಡ್ಕೊಬಹುದು. ಯಾವುದೇ ಕಾರಣಕ್ಕೂ ದೇವ್ರ ಮನೆಯಂತೂ ಕ್ಲೀನ್ ಮಾಡೋಕ್ಕೆ ಹೋಗಲೇಬೇಡಿ. ಈಗ ಈ ಮೂರನೇದು ಯಾವುದು ಅಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿ ದೇವರ ಫೋಟೋವನ್ನೆಲ್ಲ ಇಟ್ಕೊಂಡಿರ್ತಾರೆ. ದಯವಿಟ್ಟು ಅಡುಗೆ ಮನೆಯಲ್ಲಿ ಫೋಟೋವನ್ನು ಇಡಬೇಡಿ. ಯಾಕಂತ ಹೇಳಿದ್ರೆ, ಅಡುಗೆ ಮನೆಗೆ ನಾವು ಹೋಗ್ತೀವಲ್ಲ, ಆವಾಗ ನಾವು ನೀರು ಹಾಕೊಳ್ಳೋ ಸಾಧ್ಯತೆ ಇರುತ್ತೆ, ಅಂದರೆ ಮುಟ್ಟಾಕ್ತೀವಲ್ಲ ಅದು. ಮತ್ತು ಕೆಲವರ ಮನೆಯಲ್ಲಿ ನಾನ್ ವೆಜ್ ಮಾಡ್ತಾರೆ. ದೇವರ ಮನೆಯಲ್ಲೇ ಫೋಟೋ ಇದ್ದರೆ ಕೆಲವು ದೇವರಿಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ವಿಷ್ಣುವಿಗೆ ಹಾಗೂ ಲಕ್ಷ್ಮೀ ದೇವಿಗೆ, ಅನ್ನಪೂರ್ಣೇಶ್ವರಿಗೆ, ಈಗ ಹಿಂಗೆ ತುಂಬ ಒಂದು ದೇವರುಗಳಿಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ಆದರೂ ಮಡಿ ಅನ್ನೋದೊಂದು ಸ್ವಲ್ಪ ತುಂಬಾ ಬೇಕಾಗುತ್ತೆ. ಹೆಣ್ಮಕ್ಳು ತಿಂಗಳು ಪೀರಿಯಡ್ ಸಮಯದಲ್ಲಿ ಅಡುಗೆ ಮನೆಗೆ ಹೋಗ್ತೀವಿ. ಹಾಗಾಗಿ ಅಡುಗೆ ಮನೆಯಲ್ಲಿ ಫೋಟೋಗಳನ್ನು ಇಡಬಾರ್ದು. ಇತ್ತಲಾಗೆ ನೀವು ದೇವ್ರ ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ನೀವು ಪೂಜೆ ಮಾಡ್ತಾಯಿದ್ರೆ ಮೊದಲು ನೀವು ಸ್ಟಾಪ್ ಮಾಡಿ ಅದನ್ನೆಲ್ಲ. ಅದು ಚಿಕ್ಕದಾಗಿ ದೇವ್ರ ಕೋಣೆಯ ಥರ ಮಾಡಿಕೊಂಡ್ರೂ ಪರವಾಗಿಲ್ಲ, ಅದು ಟಿಪ್ಪಾಯಿ ಮೇಲಾದರೂ ಪರವಾಗಿಲ್ಲ. ಅಡುಗೆ ಮನೆಯಿಂದ ಬಿಟ್ಟು ಬೇರೆ ಜಾಗದಲ್ಲಿ ಬೆಡ್ರೂಮಲ್ಲೂ ಸಹ ನೀವು ದೇವ್ರ ಫೋಟೋನ ಇಟ್ಕೊಳ್ಳೋ ಹಾಗಿಲ್ಲ. ಅಲ್ಲಿ ಗಂಡ ಹೆಂಡ್ತಿ ಮಲಗ್ತಾರಲ್ಲ, ಆ ಕಾರಣಕ್ಕೆ. ಇನ್ನು ನಾಲ್ಕನೇದು ಯಾವುದು ಅಂದರೆ, ಸಾಯಂಕಾಲ ಆರು ಗಂಟೆ ನಂತರ ದೇವರಿಗೆ ದೀಪ, ಪ್ರತಿದಿನವೂ ಸಹ ದೇವ್ರ ಮನೆಯಲ್ಲಿ ದೀಪ ಹಚ್ಚಿರಬೇಕು. ಹೆಂಗಸರು ಏನಾರ ಪೀರಿಯಡ್ಸ್ ಆದರೆ ನಿಮ್ಮ ಮನೆಯ ಗಂಡಸ್ರಿಗಾರ ಹೇಳಿ ನೀವು ದೀಪವನ್ನು ಒಂದು ಐದು ದಿನ ಹಚ್ಚೋಕ್ಕೆ ಹೇಳಿ. ಪ್ರತಿದಿನ ಆರು ಗಂಟೆ ನಂತರ. ಕೆಲಸಕ್ಕೆ ಏನಾದ್ರು ಹೋಗಿ ಬರೋರಾದರೆ ಕೆಲ್ಸಕ್ಕೆ ಹೋಗಿ ಬಂದ ನಂತರನಾದರೂ ಸಹ ದೇವ್ರ ದೀಪವನ್ನು ಹಚ್ಚಿ ಕೈಕಾಲು ಮುಖ ತೊಳ್ಕೊಂಡು ನೀವು ಬಂದು ಸ್ನಾನ ಮಾಡ್ತೀನಿ ಅಂದರೂ ಪರವಾಗಿಲ್ಲ, ಬಂದು ಸ್ನಾನ ಮಾಡಾದರೂ ದೀಪ ಹಚ್ಚಿ, ಇಲ್ಲ ಅಂದರೂ ಪರವಾಗಿಲ್ಲ, ಕೈಕಾಲು ಮುಖ ತೊಳ್ಕೊಂಡಾದ್ರೂ ದೀಪ ಹಚ್ಚಿ. ಪ್ರತಿ ದಿನವೂ ಕೂಡ ನೀವು ದೇವರಿಗೆ ದೀಪವನ್ನು ಹಚ್ಚಬೇಕಾಗುತ್ತೆ. ದೀಪನೂ ಹಾಗೆ ಇಡೀ ರಾತ್ರಿಯೂ ಕೂಡ ದೀಪ ಬೆಳಗ್ತಾ ಇರೋ ಹಾಗೆ, ಅದು ಶಾಂತವಾಗಬಾರ್ದು. ದೀಪ ಇಡೀ ರಾತ್ರಿ ಬೆಳಗುವ ಹಾಗೆ ಇರಬೇಕು. ಯಾಕೆ ಅಂತಂದರೆ ದೇವರ ಮನೆ ಕತ್ತಲಾಗಬಾರ್ದು. ಅದಕ್ಕೆ ನಾವು ದೇವ್ರ ಮನೆಯಲ್ಲಿ ಲೈಟ್ ಹಾಕ್ತೀವಲ್ಲ, ಅದೆಲ್ಲ ಇಡೋ ಬದಲು ದೀಪವನ್ನೇ ಇಡೀ ರಾತ್ರಿ ಕೂಡ ನೀವು ದೀಪ ಉರಿಯುವ ಹಾಗೆ ನೋಡಿಕೊಂಡ್ರೆ ತುಂಬ ಉತ್ತಮ ಫಲ ನಮಗೆ ದೊರಕುತ್ತೆ ಸ್ನೇಹಿತರೆ. ಎಣ್ಣೆ ಕಡಿಮೆ ಆಗ್ತಾ ಇದೆ ಅಂತಂದರೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಮಲಗೋಕ್ಕಿಂತ ಮುಂಚೆ ಎಣ್ಣೆ ಹಾಕಿ ದೀಪವನ್ನು ಬಿಡಿ. ಯಾವ ಕಾರಣಕ್ಕೂ ಕೂಡ ದೇವರ ಮನೆಯನ್ನು ಕತ್ತಲಾಗಿಸಬೇಡಿ. ಇವಾಗ ಐದನೇದು ಏನಂತ ಹೇಳಿದ್ರೆ, ಇದನ್ನು ಸಾಮಾನ್ಯ ಜನ ತುಂಬ ತಪ್ಪನ್ನು ಮಾಡ್ತಾ ಇರ್ತಾರೆ. ಅಡುಗೆ ಮನೆಯಲ್ಲಿ ಇದು ಸಾಮಾನ್ಯವಾಗಿರುತ್ತೆ.
ದೇವ್ರ ಮನೆಗೆ ಅಂತಾನೆ ಒಂದು ಗೂಡು ಅಂತ ಸಿಗ್ತವೆ. ಒಂದು ಗೂ ಒಂದು ಮಂಟಪವನ್ನು ತಗೊಂಡು ಬರ್ತೀರಾ, ಅದನ್ನು ನಾವು ಮೇಲ್ಗಡೆ ಹಾಕ್ಬಿಟ್ಟಿರ್ತೀವಿ. ನಾವು ತುಂಬ ಮೇಲೆ ದಿ ಸ್ಟ್ಯಾಂಡನ್ನು ಹಾಕಿರ್ತೀವಲ್ಲ, ಯಾವುದೋ ಕಾರಣಕ್ಕೂ ಸಹ ಮೇಲ್ಗಡೆ ದೀಪವನ್ನು ಹಚ್ಚಬಾರ್ದು. ಕೂತ್ಕೊಂಡೇ ನೀವು ದೇವ್ರ ಮನೆ ದೀಪವನ್ನು ಹಚ್ಚಬೇಕಾಗುತ್ತೆ. ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಸಹ ದೀಪವನ್ನು ಹಚ್ಚಬಾರ್ದು. ದೇವರ ಪಾದ ಇರುತ್ತಲ್ಲ, ಅಂದರೆ ದೇವರ ಫೋಟೋ, ದೇವರ ಪಾದ ಅಂತೀವಲ್ಲ, ಅದು ನಮ್ಮ ಎದೆಯ ಭಾಗಕ್ಕೆ ಕರೆಕ್ಟಾಗಿ ನಮ್ಮ ಎದೆಯ ಭಾಗ ಅಷ್ಟದಷ್ಟು ಬರಬೇಕು. ಕೂತ್ಕೊಂಡಿರ್ತೀವಲ್ಲ, ಆವಾಗ ದೇವರ ಪಾದ ನಮ್ಮ ಎದೆಗೆ ಬರುವ ಹಾಗೆ ಇದ್ದರೆ ತುಂಬಾ ಒಳ್ಳೆಯದು. ಕಾರಣದಿಂದ ತುಂಬ ಎತ್ತರದಲ್ಲಿ ಇಟ್ಟಿದ್ದೀರಾ ಅಂತಂದರೆ ಕೂತ್ಕೊಂಡು ಪೂಜೆ ಮಾಡುವ ಹಾಗೆ ನೀವು ಮಾಡ್ಕೊಳ್ಳಿ. ಟಿಪಾಯಿ ತಗೊಂಡು ಅದ್ರ ಮೇಲೆ ಅದ್ರ ಮೇಲೆ ಬೇಕಾದರೆ ದೇವರ ಫೋಟೋಗಳನ್ನಿಟ್ಟು ಪೂಜೆ ಮಾಡ್ಬೋದು. ಬಾಡಿಗೆ ಮನೇಲಿರೋರಿಗೆ ದೇವ್ರ ಮನೆ ಇರೋದಿಲ್ಲಲ್ಲ, ಆ ಕಾರಣದಿಂದ ಟಿಪಾಯಿಗಳ ಮೇಲೇನಾದ್ರೂ ಸರಿ ನೀವು ದೇವ್ರ ಫೋಟೋನ ಇಟ್ಕೋಬೋದು. ನೆನ್ಪಿಟ್ಕೋಬೇಕು. ಆದರೆ ಮೈಲಿಗೆ ಆದವರು ಆ ಜಾಗಕ್ಕೆ ನೀವು ಹೋಗೋ ಹಾಗಿಲ್ಲ. ಆರನೇದು ಏನು ಅಂತ ಹೇಳಿದ್ರೆ, ಟಾಯ್ಲೆಟ್ ಮನೆ ಹತ್ರ ಕೂಡ ದೇವ್ರ ಮನೆ ಇರಬಾರ್ದು ಅಂತ ಹೇಳ್ತಾರೆ. ಮನೆ ಇದ್ದರೆ ಜಾಗದಿಂದ ತೆಗೆದು ಬೇರೆ ಕಡೆ ಇಡಿ. ಯಾವ ಕಾರಣಕ್ಕೂ ಟಾಯ್ಲೆಟ್ ಪಕ್ಕದಲ್ಲಿ ದೇವ್ರ ಮನೆ ಇರಬಾರ್ದು. ಮತ್ತು ನೀವು ದೇವ್ರ ಮನೆ ಮಾಡಿರ್ತೀರಲ್ಲ ಜಾಗದಲ್ಲಿ ದೇವರ ಮನೆ ಹಿಂದೆನೂ ಕೂಡ ಟಾಯ್ಲೆಟು ಇರಬಾರ್ದು. ಗೋಡೆ ಯಾವುದೇ ರೀತಿಯಲ್ಲೂ ಕೂಡ ಟಾಯ್ಲೆಟ್ ಇರಬಾರ್ದು. ಈಗ ಬಾಡಿಗೆ ಮನೇಲಿ ಇರೋ ಇರೋರು ಏನು ಮಾಡಬೇಕು ಅಂದರೆ, ಬಾಡಿಗೆ ಮನೇಲಿರೋರಿಗೆ ಸಾಮಾನ್ಯವಾಗಿ ಗೊತ್ತಿರೋದಿಲ್ಲ. ದೇವ್ರ ಮನೇಲಿ ಇಟ್ಟಿರ್ತೀರ, ಹಿಂದೆಗಡೆನೇ ಟಾಯ್ಲೆಟ್ ಉಂಟು ಇಲ್ಲ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಏನು ಮಾಡಿ ಅಂತಂದರೆ ಸ್ನೇಹಿತರೆ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಪಕ್ಕದಲ್ಲೇ ಯಾವ್ದಾದ್ರು ನಿಮಗೆ ಮನೆಗಳಿರ್ತಾವಲ್ಲ, ಆ ಮನೇನ ಹೋಗಿ ನೋಡ್ಕೊಂಡು ಬನ್ನಿ ಯಾವ ರೀತಿ ಇದೆ ಅಂತ. ಆಮೇಲೆ ನೋಡ್ಕೊಳ್ಳಿ, ದೇವರ ಮನೆ ಇರುವ ಜಾಗದಲ್ಲಿ ಅವರ ಮನೆಯಲ್ಲಿ ಟಾಯ್ಲೆಟ್ ಇದೆಯಾ ಏನು ಅಂತ. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿದ್ರೆ ಒಂದು ಮನೆ ಗೋಡೆಗೆ ಇನ್ನೊಂದು ಗೋಡೆಗೆ ಅಟ್ಯಾಚ್ ಆಗಿರುತ್ತೆ. ಆ ಥರ ಮನೆ ಕಟ್ಟಿರ್ತಾರೆ ಅಲ್ವಾ, ಆ ಕಾರಣಕ್ಕೆ ಈ ಕಡೆ ಗೋಡೆ ಈ ಕಡೆ ಗೋಡೆ ನಿಮ್ಮನೆ ಆದರೆ ಆ ಕಡೆ ಗೋಡೆ ಅವ್ರ ಗೋಡೆ ಆಗಿರುತ್ತೆ. ಅದೊಂದು ಸ್ವಲ್ಪ ನೋಡಿಕೊಂಡು ಬಾಡಿಗೆ ಮನೆಗೆ ಹೋಗಿ. ಇವಾಗ ಏನು ಅಂದರೆ ಏಳನೇದು, ತೀರ್ಕೊಂಡವ್ರದ್ದು ಫೋಟೋ ಅಥವಾ ಅಂದರೆ ನಮ್ಮ ಮನೆಯ ಹಿರೀಕರ ಫೋಟೋಗಳು. ಅವ್ರ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಸಹ ನಾವು ದೇವ್ರ ಮನೆಯಲ್ಲಿ ಇಡಬಾರ್ದು ಅಂತ ಹೇಳಿ ಹೇಳ್ತಾರೆ ಹಿರೀಕರೇ. ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಸಹ ನಮಗೆ ಇದುವರೆಗೂ ಸಹ ಗೊತ್ತಿಲ್ಲ.
ನಾನು ತುಂಬ ಜನ ಸೆಲೆಬ್ರಿಟಿಗಳು ಅಥವಾ ನನ್ನ ಸ್ನೇಹಿತರ ಮನೆಯಲ್ಲಿ ಇದ್ದೀನಿ. ಆದರೆ ಕೆಲವರು ತೀರ್ಕೊಂಡಿರೋ ಫೋಟೋನ ದೇವ್ರ ಮನೆಯಲ್ಲೇ ಇಟ್ಟಿರ್ತಾರೆ. ಅವರು ಸಹ ತುಂಬ ಚೆನ್ನಾಗೇ ಇದ್ದಾರೆ. ಅವ್ರ ಹತ್ರ ಲಕ್ಷಗಟ್ಟಲೆ ಹಣಗಳು ಸಹ ಇದ್ದೇ ಇರುತ್ತೆ. ತುಂಬ ಚೆನ್ನಾಗೇ ಇದ್ದಾರೆ, ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯಾಗಿದ್ದಾರೆ, ಹೆಸರು ಕೂಡ ಮಾಡಿದ್ದಾರೆ. ಯಾ ಅವರು ಒಳ್ಳೆಯ ಹೆಸರು ಕೂಡ ಮಾಡ್ತಾ ಇದ್ದಾರೆ, ಅವರು ಒಳ್ಳೆಯ ಹೆಸರು ಕೂಡ ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೆ ಯಾಕೆ ದೇವ್ರ ಮನೆಯಲ್ಲಿ ಹಿರೀಕರು ಫೋಟೋ ಇಡಬಾರ್ದು ಅಂತ ಸಹ ನಮಗೆ ಗೊತ್ತಿಲ್ಲ. ಇದನ್ನು ತಿಳ್ಕೊಂಡು ನಾನು ಸರಿಯಾಗಿ ವೀಡಿಯೋನ ನೆಕ್ಸ್ಟಲ್ಲಿ ಮಾಡ್ತೀನಿ, ಸರಿಯಾಗಿ ಮಾಹಿತಿ ತಿಳ್ಕೊಂಡು ಯಾಕೆ ದೇವ್ರ ಮನೆಯಲ್ಲಿ ಹಿರೀಕರು ಫೋಟೋ ಇಡಬಾರ್ದು ಅಂತ. ಇವಾಗ ಎಂಟನೇದು ಏನಂತ ಹೇಳಿದ್ರೆ, ದೇವರ ಮನೆಯಲ್ಲಿ ಎರಡು ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಕೆಲವರ ಮನೆಯಲ್ಲಿ ಒಂದೇ ಒಂದು ದೀಪವನ್ನು ಹಚ್ಚಿರ್ತಾರೆ. ಒಂದೇ ದೀಪ ಹಚ್ಚೋರು ಹಿಂದಿನ ನಿಮ್ಮ ಹಿರೀಕರು ಒಂದೇ ದೀಪ ಹಚ್ಚುತ್ತಿದ್ರು ಅಂತ ಹೇಳಿದ್ರೆ, ದಯವಿಟ್ಟು ಬತ್ತಿ ಇರುತ್ತಲ್ಲ, ದೀಪ ಒಂದಾದರೂ ಪರವಾಗಿಲ್ಲ, ಬತ್ತಿ ಎರಡನ್ನು ಹಾಕಿ. ಅದಕ್ಕೆ ಸಾಧ್ಯವಾದರೆ ಎರಡು ದೀಪ ಇಟ್ಟು ದೀಪ ಹಚ್ಚೋದು ತುಂಬಾ ಉತ್ತಮ. ದೇವರ ಮನೆಯಲ್ಲಿ ಸದಾ ಎರಡು ದೀಪ ಇಟ್ಟು ಹಚ್ಚೋದು ತುಂಬಾ ಉತ್ತಮ. ನಿಮಗೆ ಆ ರೀತಿ ಸಂಪ್ರದಾಯ ಇಲ್ಲ ಅಂದರೆ ಒಂದು ದೀಪದಲ್ಲಿ ಎರಡು ಬತ್ತಿಯನ್ನು ಹಾಕಿ ಅನ್ನಾದರೂ ದೀಪ ಹಚ್ಚಿ. ಇವಾಗ ಒಂಬತ್ತನೇದು ಏನು ಅಂತ ಹೇಳಿದ್ರೆ, ದೇವ್ರ ಮನೆ ಇದೆಯಲ್ಲ, ಅದನ್ನು ನಾವು ಪೊರ್ಕೆಯಿಂದ ಸಹ ಗುಡಿಸ್ಬಾರ್ದು. ಬ ಬಲೆ ಕಟ್ಟಿದ್ರು ಅಷ್ಟೇ, ಅಲ್ಲಿ ಕಸ ಬಿದ್ದಿದ್ರು ಅಷ್ಟೇ, ಪೊರ್ಕೆಯಿಂದ ಕಸವನ್ನು ಗುಡಿಸ್ಬಾರ್ದು. ನೀವು ಏನು ಮಾಡಬೇಕು ಅಂದರೆ, ಬಟ್ಟೆ ಇದೆಯಲ್ಲ, ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ದೇವ್ರ ಮನೆಗೋಸ್ಕರನೇ ಬೇರೆ ಬಟ್ಟೆಯನ್ನು ಇಡಬೇಕಾಗುತ್ತೆ. ನೀವು ಯೂಸ್ ಮಾಡಿರೋ ಬಟ್ಟೆನ ಯಾವುದೇ ಕಾರಣಕ್ಕೂ ದೇವ್ರ ಮನೆಗೆ ತಗೊಂಡೋಗಬೇಡಿ. ಅವ್ರನ್ನ ಕ್ಲೀನ್ ಮಾ ಮನೆ ಕ್ಲೀನ್ ಮಾಡೋಕ್ಕೆ ಹಳೆ ಬಟ್ಟೆನೇ ಉಪಯೋಗಿಸ್ಬೇಡಿ. ದೇವ್ರ ಮನೆಗೆ ಅಂತಲೇ ಹೊಸ ಕ್ಲಾತ್, ಅಂದರೆ ದೇವ್ರ ಮನೆ ಬಟ್ಟೆ ಅಂತಲೇ ಬರ್ತವೆ. ಆ ಕ್ಲಾತಲ್ಲಿ ನೀವು ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಹಳೆ ಬಟ್ಟೆ ಯೂಸ್ ಮಾಡಬೇಡಿ ಅಂದರೆ, ನೀವು ಕೆಲವೊಂದು ಸರಿ ಮುಟ್ಟಾದಾಗ ಬಟ್ಟೆನ ಯೂಸ್ ಮಾಡಿರ್ಬೋದು, ಇಲ್ಲ ಇನ್ನೇನಕ್ಕೋ ಯೂಸ್ ಮಾಡಿರ್ತೀರ. ಹಾಗಾಗಿ ನೀವು ದೇವ್ರ ಮನೆಗೆ ಆ ಥರ ಬಟ್ಟೆಗಳನ್ನು ಯೂಸ್ ಮಾಡಬೇಡಿ. ನೀವು ಬಳಸಿರೋ ಬಟ್ಟೆ ಯೂಸ್ ಮಾಡಬೇಡಿ. ಗಂಡಸರ ಬಟ್ಟೆನೂ ಸಹ ಯೂಸ್ ಮಾಡಬಾರ್ದು. ನೀವು ದೇವ್ರ ಮನೆ ಬಟ್ಟೆಯಿಂದನೇ ನೀವು ಕಸ ತೆಗಿಯೋಕ್ಕೂ ಯೂಸ್ ಮಾಡ್ಕೋಬೇಕು, ಜೇಡ ಕಟ್ಟಿರೋದಕ್ಕೂ ಸಹ ಬಟ್ಟೆಯಿಂದನೇ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೊರ್ಕೆಯಿಂದ ನೀವು ಜೇಡವನ್ನು ಕಸವನ್ನು ಗುಡಿಸಬಾರದು ದೇವರ ಮನೆ. ಕೆಲವ್ರು ಹೇಳ್ತೀರಾ ಪೊರ್ಕೆನ ಮಹಾಲಕ್ಷ್ಮಿ ಸ್ವರೂಪ ಅಂತ, ಪೊರ್ಕೆಯಿಂದ ಕ್ಲೀನ್ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳ್ತೀರಾ. ಪೊರ್ಕೆನ ನಾವು ಎಲ್ಲ ಕಡೆಯೂ ಬಳಸಿರ್ತೀವಿ. ಆ ಕಾರಣಕ್ಕೆ ಪೊರ್ಕೆಯನ್ನು ದೇವ್ರ ಮನೆಗೆ ತಗೊಂಡೋಗೋ ಹಾಗಿಲ್ಲ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಒಂದು ಚಿಕ್ಕದಾದ ಪೊರ್ಕೆ ಸಿಕ್ಕುತ್ತೆ, ಅದನ್ನು ತಗೊಂಡು ಬಂದು ಇಟ್ಕೊಂಡು ನೀವು ದೇವ್ರ ಮನೇನ ಕ್ಲೀನ್ ಮಾಡ್ಕೊಬೋದು. ನೀವು ಹೊಸ ಪೊರ್ಕೆ ಏನಾದ್ರು ತಂದರೆ ಅದನ್ನು ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೋದು. ಆದರೆ ನೀವು ಬಳಸಿರೋ ಪೊರ್ಕೆನ ಯಾವುದೇ ಕಾರಣಕ್ಕೂ ಸಹ ಪೊರ್ಕೆಯನ್ನು ದೇವ್ರ ಮನೆಗೆ ತಗೊಂಡು ಹೋಗೋ ಹಾಗಿಲ್ಲ. ಇವಾಗ ಹತ್ತನೇದು ಏನಪ್ಪ ಅಂತಂದರೆ, ದೇವರಿಗೆ ಫೋಟೋ ಅಂದರೆ ಅಂದರೆ ದೇವರಿಗೆ ದೀಪ ಹಚ್ಚಿರ್ತೀರಾ, ಮಂತ್ರ ಹೇಳ್ತೀರಾ, ದೇವರಿಗೆ ಪೂಜೆ ಮಾಡ್ತೀರಾ, ದೇವರಿಗೆ ಹೂವು ಇಡಬೇಕು. ಎಲ್ಲ ಮಾಡುವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಮುಖ ಇದೆಯಲ್ಲ, ನೀವೆಲ್ಲ ಮಾಡಬೇಕಾದ್ರೆ ಏನಂತ ಹೇಳೋದು ಅಂದರೆ, ನಿಮ್ಮ ಮುಖ ಉಂಟಲ್ಲ, ನಿಮ್ಮ ಮುಖ ಉತ್ತರ ದಿಕ್ಕನ್ನು ನೋಡುವ ಹಾಗೆ, ಪಶ್ಚಿಮ ದಿಕ್ಕು ನೀವು ಇಟ್ಟು ಪೂಜೆ ಮಾಡೋಕ್ಕಾಗೋಲ್ಲ, ದಕ್ಷಿಣ ದಿಕ್ಕಿಗೂ ಕೂಡ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ, ದಿಕ್ಕಿಗೂ ಕೂಡ ಮಾಡಬಾರ್ದು. ನಿಮ್ಮ ಮುಖ ಯಾವತ್ತಿಗೂ ದೇವರಿಗೆ ಪೂಜೆ ಮಾಡಬೇಕಾದ್ರೆ ನೀವು ಕೂತ್ಕೊಂಡಿರುವ ರೀತಿ ಅದು ಉತ್ತರ ದಿಕ್ಕಿಗೆ ಉತ್ತರ ದಿಕ್ಕಿಗೆ ಮುಖ ಇರಬೇಕು, ದೇವರಿಗೆ ಪೂಜೆಯನ್ನು ಮಾಡಬೇಕು. ನೆನ್ಪಿಟ್ಕೊಳ್ಳಿ, ದೇವರಿಗೆ ಕರೆಕ್ಟಾಗಿ ಮುಖ ಇಟ್ಟು ಈ ಥರ ಮುಖ ಮಾಡಿಕೊಂಡು ಕೂಡ ಎದುರುಗಡೆನೇ ದೇವ್ರ ಮನೆ ಇದೆ, ನಮ್ಮ ಕರೆಕ್ಟಾಗಿ ದೇವ್ರ ಫೋಟೋಗೆ ದೇವ್ರ ಎದುರುಗಡೆನೇ ನಾವು ಮುಖ ಮಾಡಿಕೊಂಡು ಕೂತ್ಕೊಳ್ಬಾರ್ದು, ಪೂಜೆ ಮಾಡಬಾರ್ದು. ನಮ್ಮ ಮುಖ ಯಾವತ್ತೂ ಉತ್ತರ ದಿಕ್ಕಿಗೆ ಇರಬೇಕು. ಮತ್ತು ದೇವರ ಮನೆಯಲ್ಲಿ ನಿಮ್ಮದು ಬಾಗಿಲು ಇದ್ದರೆ ನೀವು ಕೂತ್ಕೊಂಡು ಮಂತ್ರ ಹೇಳ್ಬೇಕಾದ್ರೆ ಅಥವಾ ದೇವರ ಪೂಜೆ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಬಾಗಿಲಿಗೆ ಒರಗಿಕೊಂಡು ಕೂಡ ಪೂಜೆ ಮಾಡಬಾರ್ದು. ಆದಷ್ಟು ನೀವು ಸ್ಟ್ರೈಟಾಗಿ ಕೂತ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಇಲ್ಲಿ ಕೂಡ ನೀವು ಒರಿಕೊಂಡು ಗೋಡೆನೇ ಆಗಲಿ ಬಾಗಿಲೇ ಆಗಲಿ ಒರಿಕೊಂಬಾರ್ದು. ಸ್ಟ್ರೈಟ್ ಕೂತ್ಕೊಂಡೇ ನೀವು ದೇವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಇವಾಗ ಹನ್ನೊಂದನೇದೇನಪ್ಪ ಅಂತಂದರೆ, ಹೂವಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನೀವು ಹೂವು ತಗೊಂಡು ಬರಬೇಕಾದ್ರೆ, ದೇವರಿಗೆ ಅರ್ಪಿಸಬೇಕಾದ್ರೆ ಯಾವತ್ತೂ ನೀವು ಕ್ಲೀನಾಗಿ ಅದನ್ನು ತೊಳೆದು ಹೂವು ಇಡಬೇಕು. ಯಾಕೆ ಅಂದರೆ ತಗೊಬಂದ ಜಾಗದಲ್ಲಿ ಯಾವ ರೀತಿ ಇರ್ತದೆ ಅಂತ ಹೇಳ್ಕೊಂಡು ಆಗೋದಿಲ್ಲ. ಆದರೂ ಕೂಡ ಅವರು ಹೊಟ್ಟೆಪಾಡು ಪಾಪ. ಹೆಂಗಸರು ಮುಟ್ಟಾದಾಗಲೂ ಕೂಡ ಹೂವು ವ್ಯಾಪಾರವನ್ನು ಮಾಡ್ತಾರೆ, ಅವ್ರಿಗೆ ಗೊತ್ತುಂಟು. ಆದರೆ ಹೊಟ್ಟೆಪಾಡಿಗೋಸ್ಕರ ಹೂವು ವ್ಯಾಪಾರ ಮಾಡ್ತಾರೆ. ಅವ್ರಿಗೆ ನಾವು ಪಾಪ ಹೇಳೋಕ್ಕಾಗಲ್ಲ, ಅವ್ರ ಹೊಟ್ಟೆಪಾಡು, ಅವ್ರಿಗೂ ಜೀವನ ನಡಿಬೇಕಲ್ಲ. ಹಾಗಾಗಿ ಅವರು ಮುಟ್ಟಾದಾಗಲೂ ಸಹ ಹೂವಿನ ವ್ಯಾಪಾರ ಮಾಡ್ತಾ ಇರ್ತಾರೆ. ಹೂವು ತಗೊಬಂದಾಗ ನೀವೇನು ಮಾಡಿ ಅಂತಂದರೆ, ಚೆಂದ ಮಾಡಿ ಹೂವು ನೀರಲ್ಲಿ ತೊಳೆದು ಒಂದು ಸ್ವಲ್ಪ ಗಂಜಲ ಸ್ಪೋಕ್ರಣೆ ಮಾಡಿ ನಂತರ ದೇವರ ಕೋಣೆಯಲ್ಲಿ ಇಡಿ. ಮತ್ತು ನೀವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. ಏನಪ್ಪ ಅಂತಂದರೆ, ಮೊಗ್ಗು ಇರುತ್ತಲ್ಲ, ಮೊಗ್ಗು ಇರುತ್ತಲ್ಲ, ಅದು ಯಾವುದೇ ಕಾರಣಕ್ಕೂ ಸಹ ನೀವು ದೇವರಿಗೆ ಇಡಬಾರ್ದು. ಎರಡನೇದು ಅಂದರೆ ಪರಿಮಳ ಇಲ್ಲದ ಹೂವುಗಳು, ಘಮ ಬರುವುದಿಲ್ಲ ನೋಡಿ, ಅದು ದೇವರಿಗೆ ಅರ್ಪಣೆ ಆಗೋದಿಲ್ಲ. ಮತ್ತು ಬಾಡಿ ಹೋದ ಹೂವುಗಳು ಯಾವುದೇ ಕಾರಣಕ್ಕೂ ದೇವರಿಗೆ ಅರ್ಪಿಸಬಾರದು. ಮತ್ತು ನೆನಪಲ್ಲಿ ಇಟ್ಕೋಬೇಕು ಅಂತಂದರೆ ಏನಪ್ಪ ಅಂದರೆ, ಪ್ಲಾಸ್ಟಿಕ್ ಹೂವು ಇರುತ್ತಲ್ಲ, ಎಲ್ಲ ಮಾರ್ಕೆಟಲ್ಲಿ ಮಾರ್ತಾ ಇರ್ತಾರೆ, ಮಾಲೆಗಳೆಲ್ಲ ಸಿಗ್ತವೆ ಇವಾಗ ಪ್ಲಾಸ್ಟಿಕ್ನದು. ನಿಮಗೆ ದಿನ ಹೂವು ಇಡ್ಲಿಕ್ಕೆ ಆಗೋದಿಲ್ಲ ಅಂದರೆ ಪ್ಲಾಸ್ಟಿಕ್ ಮಾಲೆಗಳನ್ನೆಲ್ಲ ಹಾಕ್ತಾರೆ ನೋಡಿ, ಅವೆಲ್ಲ ಯಾವುದೇ ಕಾರಣಕ್ಕೂ ಸಹ ನೀವು ಹಾಕಬಾರ್ದು. ನಿಮಗೆ ಗ್ರಹಚಾರ ಜಾಸ್ತಿ ಆಗುತ್ತೆ ಪ್ಲಾಸ್ಟಿಕ್ ಹೂವು ಹಾರ ಹಾಕಿದ್ರೆ. ನಿಮಗೆ ದೇವರಿಗೆ ಹೂವನ್ನಿಟ್ಟೇ ಪೂಜೆ ಮಾಡಬೇಕೇ ಹೊರತು ಪ್ಲಾಸ್ಟಿಕ್ ಹೂವು ಹಾಕಬಾರ್ದು. ನಿಮಗೆ ಒಂದು ದಿನ ಹೂವು ಸಿಕ್ಕಲಿಲ್ವ, ಹಾಗೆ ನೀವು ಫೋಟೋಗೆ ದೀಪವನ್ನು ಹಚ್ಚಬಹುದು.
ಈ ದೇವರ ಕೋಣೆಯಲ್ಲಿದೆಯಲ್ಲ ಈ ಒಂದು ವಸ್ತುವು ದೇವರ ಫೋಟೋದ ಎದುರಿಗೆ ಈ ವಸ್ತು ಇದ್ದರೆ ದಯವಿಟ್ಟು ತೆಗೆದು ಹಾಕಿ. ಒಂದು ವಸ್ತು ಯಾವುದು ಎಂದರೆ ಬೆಂಕಿಪಟ್ಟಣ. ದೇವರ ಕೋಣೆಯಲ್ಲಿ ಅಥವಾ ದೇವರ ಮನೆಯಲ್ಲಿ ಬೆಂಕಿಪಟ್ಟಣ ಯಾವುದೇ ಕಾರಣಕ್ಕೂ ಇಡಲಿಕ್ಕೆ ಹೋಗಬೇಡಿ. ದೇವರಿಗೆ ದೀಪ ಹಚ್ಚಬೇಕಾದ್ರೂ ಅಷ್ಟೇ, ದಯವಿಟ್ಟು ನೀವು ಬೆಂಕಿಪಟ್ಟಣವನ್ನು ದೇವರಿಗೆ ದೀಪ ಹಚ್ಚ ಹಾಗಿಲ್ಲ. ಗಂಧದ ಕಡ್ಡಿಯಿಂದ ಹಚ್ಕೊಂಡು ನೀವು ದೀಪ ಹಚ್ಚಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಏಕಾರ್ತಿಯಿಂದನೂ ಸಹ ದೀಪ ಹಚ್ಕೊಬೇಕಾಗುತ್ತೆ. ಬೆಂಕಿಪಟ್ಟಣದಿಂದ ಏಕಾರ್ತಿ ಹಚ್ಕೊಂಡು ಆ ಏಕಾರ್ತಿಯಿಂದ ದೀಪವನ್ನು ಬೆಳಗಬೇಕಾಗುತ್ತೆ. ಯಾರೇ ಆಗಲಿ ಡೈರೆಕ್ಟಾಗಿ ನೀವು ಬೆಂಕಿಪಟ್ಟಣದಿಂದ ದೀಪವನ್ನು ಬೆಳಗಿಸಬಾರದು. ಈ ಥರ ಮಾಡಿದ್ರೆ ಗ್ರಹಚಾರಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನೀವು ಏನೇ ಪೂಜೆ ಮಾಡಿದ್ರೂ ನಿಮಗೆ ಫಲ ದೊರೆಯುವುದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ಡೈರೆಕ್ಟಾಗಿ ಗೀರಿ ದೇವರ ದೀಪವನ್ನು ಹಚ್ಚಬಾರದು. ಬೆಂಕಿಪಟ್ಟಣವನ್ನು ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ಇಡಬೇಡಿ. ಇವಾಗ ಹದಿಮೂರನೇದೇನಪ್ಪ ಅಂದರೆ, ದೇವರ ಮನೆಯಲ್ಲಿ ಪ್ರತಿಯೊಬ್ಬರು ದೇವರ ಮನೆಯಲ್ಲಿ ಅರಿಶಿಣ ಕುಂಕುಮವನ್ನು ಇಟ್ಟಿರ್ತಾರೆ. ಅದನ್ನು ಯಾವ ಕಾರಣಕ್ಕೂ ಸಹ ಮುತ್ತೈದೆ ಹೆಂಗಸರು ಬಂದಾಗ ಬಂದರು ಅಂತ ದೇವರ ಮನೆಯಲ್ಲಿರುವ ಅರಿಶಿಣ ಕುಂಕುಮವನ್ನು ತೆಗೆದುಕೊಂಡು ಹೋಗಿ ಮುತ್ತೈದೆ ಹೆಂಗಸರಿಗೆ ಕೊಡೋಕ್ಕೆ ಹೋಗಬೇಡಿ. ಮುತ್ತೈದೆ ಹೆಂಗಸರಿಗೆ ಕೊಡಲಿಕ್ಕೆ ಅಂತಲೇ ಬೇರೆ ಅರಿಶಿಣ ಕುಂಕುಮವನ್ನು ತೆಗೆದಿಡಿ. ಅಲ್ಲಲ್ಲಿ ಎಲ್ಲಿ ಬೇಕಾದರೂ ಇಟ್ಕೊಂಡಿರ್ತೀರಲ್ಲ ಆ ಅರಿಶಿಣ ಕುಂಕುಮ, ದೇವರ ಮನೆಯಲ್ಲಿ ಇಟ್ಟ ಅರಿಶಿಣ ಕುಂಕುಮವನ್ನು ಯಾವುದೇ ರೀತಿಯಾಗೂ ಬಂದ ಮುತ್ತೈದೆ ಹೆಂಗಸರಿಗೆ ಆ ಅರಿಶಿಣವನ್ನು ಕುಂಕುಮವನ್ನು ಕೊಡಬಾರದು. ಬೇರೆಯವರಿಗೆ ಕೊಡೋಕ್ಕೆ ಅಂತಲೇ ಇನ್ನೊಂದು ಅರಿಶಿಣ ಕುಂಕುಮ ಬಟ್ಲು ಶೋಕೇಶಲ್ಲಾದರೂ ಸರಿಯೇ, ಟೇಬಲ್ ಮೇಲಾದರೂ ಸರಿಯೇ ಇಟ್ಕೊಂಡಿರಬೇಕು. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಮುತ್ತೈದೆ ಹೆಂಗಸರು ನಿಮ್ಮ ಮನೆಗೆ ಬರ್ತಾರೆ, ಕೆಲವರು ಮುಟ್ಟಾಗಿರ್ತಾರೆ. ಮುಟ್ಟಾಗಿದ್ದರೂ ಕೂಡ ಕುಂಕುಮವನ್ನು ಕೊಡುವಾಗ ಯಾರೂ ಕೂಡ ಬೇಡ ಅನ್ನಲ್ಲ, ಕುಂಕುಮ ಕೊಡಬೇಕಾದ್ರೆ ತಗೊತಾರೆ. ಎರಡನೇದೇನಪ್ಪ ಅಂತಂದರೆ, ಸ್ನಾನ ಮಾಡು ಮಾಡ್ದಲೇ ಬಂದಿರ್ತಾರೆ, ಗಂಡ ಹೆಂಡತಿ ಜೊತೆಯಲ್ಲಿರ್ತಾರೆ, ಸ್ನಾನ ಮಾಡಿರುವುದಿಲ್ಲ, ನಿಮ್ಮ ಮನೆಗೆ ಬಂದಿರ್ತಾರೆ. ನೀವು ಕೂಡ ಹಾಗೆ ಅವರ ಮನೆಯಿಂದ ತಗೊಂಡೋಗಿ ಅವರಿಗೆ ಕೊಟ್ಟು ಅದೇ ಕುಂಕುಮ ಅರಿಶಿನ ಕುಂಕುಮವನ್ನು ಜಾಗದಲ್ಲಿ ಇಟ್ಟರೆ, ಇವರಿಗೂ ಸಹ ನಾವು ಹಚ್ಚಿದ್ರೆ ನಿಮಗೆ ಗ್ರಹಚಾರಗಳು ಜಾಸ್ತಿ ಆಗುತ್ತದೆ. ಯಾವ ಹೆಂಗಸರು ಕೂಡ ಮನೆಗೆ ಬಂದ ಹೆಂಗಸರು ಯಾರು ಕೂಡ ಅರಿಶಿನ ಕುಂಕುಮವನ್ನು ಬೇಡ ಅನ್ನುವುದಿಲ್ಲ. ಯಾರಿಗೆ ಕೊಟ್ಟರು ಕೂಡ ಅವರು ತಗೊತಾರೆ. ಆ ಕಾರಣಕ್ಕೆ ನಿಮ್ಮ ಜಾಗೃತೆಯಲ್ಲಿ ನೀವಿರಿ. ದೇವರ ಮನೆಯಲ್ಲಿ ದೇವರಿಗೆ ಹಚ್ಚಲಿಕ್ಕೆ ಅಂತಲೇ ಸಪ್ರೇಟ್ ಕುಂಕುಮ ಅರಿಶಿನ ಕುಂಕುಮವನ್ನು ಇಡಿ. ಮುತ್ತೈದೆ ಹೆಂಗಸರಿಗೆ ಕೊಡಲಿಕ್ಕಂತಲೇ ಬೇರೆ ಕುಂಕುಮ ತೆಗೆದಿಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಹದಿಮೂರು ಪಾಯಿಂಟನ್ನು ಹೇಳಿದ್ದೇನೆ. ಇದರಲ್ಲಿ ಯಾವುದಾದ್ರು ಒಂದು ತಪ್ಪನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಒಂದು ತೊಂದರೆಗಳು ಅಲ್ಲೇ ಹೇಳಿದ್ದೀನಿ ವಿಡಿಯೋದಲ್ಲಿ. ತೊಂದರೆ ಆಗ್ತಾ ಇದ್ದರೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಬಟ್ಟೆ ಹಾಗೆ ಇವತ್ತೊಂಥರ ಸ್ಟೈಲ್ ಬಂದಿದೆ, ನಾಳೆ ಒಂದು ಥರ ಸ್ಟೈಲ್ ಬಂದಿದೆ, ಚೇಂಜ್ ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ನಾವು ಯಾವ್ದಾದ್ರು ಒಂದು ವಿಷಯದಲ್ಲಿ ದೇವರ ಮನೆಯನ್ನು ತಪ್ಪು ಮಾಡೋದ್ರಿಂದ ಮಾಡ್ತಾ ಇದ್ದರೆ, ನಿಮ್ಮ ಗಮನಕ್ಕೆ ಬಂದರೆ, ಇದರಿಂದ ನಿಮಗೇನಾದ್ರು ತೊಂದರೆ ಆಗ್ತಾ ಇದ್ದರೆ ಅಲ್ಲಿ ಚೇಂಜ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ. ನಾನು ಯಾವುದೂ ಕೂಡ ಬೇಡದೇ ಇದ್ದಿದ್ದು ಹೇಳಿಲ್ಲ, ಒಳ್ಳೆ ಮಾತುಗಳನ್ನೇ ಹೇಳಿದ್ದೀನಿ. ಮೂರು ಪಾಯಿಂಟ್ ಕೂಡ ತುಂಬವಾದ ಒಳ್ಳೆಯ ಮಾಹಿತಿಯನ್ನು ನೀಡಿದ್ದೀನಿ. ಕಾರಣಕ್ಕೆ ನಿಮಗೆ ಇಷ್ಟ ಆದರೆ ಇಷ್ಟ ಆದರೆ ಮಾತ್ರ ಚೇಂಜ್ ಮಾಡಿ. ನಾನು ಹೀಗೆ ಇರ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು, ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ನೀವು ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ದೇವರ ಕೋಣೆಯಲ್ಲಿ ಯಾವ ವಸ್ತುವನ್ನು ಇಡಬೇಕು, ಇಡಬಾರ್ದು ಅಂತ ತಿಳಿಸಿದ್ದೀನಿ. ದೇವರ ಕೋಣೆಯಲ್ಲಿ ಯಾವುದೇ ತಪ್ಪನ್ನು ಮಾಡಬಾರ್ದು ಅಂತ ಹೇಳಿ ಹೇಳಿಕೊಟ್ಟಿದ್ದೇನೆ. ಇವತ್ತಿನ ಈ ವಿಡಿಯೋ ಅಷ್ಟು ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಸಿಕ್ಕಿದ ಹಾಗೆ ಆಗುತ್ತೆ. ನಾನು ಹೀಗೆ ಎಲ್ಲ ಒಳ್ಳೊಳ್ಳೆ ಮಾಹಿತಿಗಳನ್ನು ನೀಡ್ತೀನಿ. ಇವತ್ತಿನ ವಿಡಿಯೋ ಯಾರು ನೋಡಿದ್ದೀರಾ, ಯಾರು ನೋಡಿಲ್ಲ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ನಾನು ಕೂಡ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.